ಎಸ್ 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 ನೀವು ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದೀರಾ ಎಸ್ ಮಾತುಕತೆ ಆಗಿದೆ ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದೀವಿ ಎಸ್ ಐ ಆಮ್ ಗೋಯಿಂಗ್ ಟು ಹಿಂದಿ ಬಿಗ್ ಬಾಸ್ ಹಿಂದಿ ಬಿಗ್ ಬಾಸ್ ಅಲ್ಲ ಬಾಲಿವುಡ್ ಬಿಗ್ ಬಾಸ್ ಬಾಲಿವುಡ್ ಬಿಗ್ ಬಾಸ್ಗೆ ಕಾಲ್ ಆಗಿದೆ ಇನ್ವಿಟೇಷನ್ ಬಂದಿದೆ ಐ ಥಿಂಕ್ ಫ್ರಮ್ ಮಂಡೇ ಇಫ್ ಐ ಆಮ್ ನಾಟ್ ರಾಂಗ್ ಆಗುತ್ತೆ ಅಂತ ನಮ್ಗೆ ಅಮ್ಮ ಬಾಲಿವುಡ್ ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್ ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ ಕರ್ನಾಟಕದಿಂದ ಹೋಗಿರುವ ಕನ್ನಡಿಗತಿ ಕನ್ನಡ ಕನ್ನಡಿತಿ ರೈ ಆಗಿರ್ಬೋದು ತದನಂತರ ಶಿಲ್ಪಾ ಶೆಟ್ಟಿ ಆಗಿರ್ಬೋದು ಆಮೇಲೆ ನಮ್ಮ ಐ ತಿಂಕ್ ರಾಧಿಕಾ ಮಂದಣ್ಣ ರಶ್ಮಿಕಾ ಮಂದಣ್ಣ ಸಾರಿ ರಶ್ಮಿಕಾ ಮಂದಣ್ಣ ಆಗಿರ್ಬೋದು ಈಗ ಐ ತಿಂಕ್ ಸುದೀಪ್ ಸರ್ ಕೂಡ ಐ ಥಿಂಕ್ ಎಸ್ ಎಂಟರ್ಡ್ ಬಾಲಿವುಡ್ ಸೊ ಬಾಲಿವುಡ್ನ ಸಾಕಷ್ಟು ಜನ ಎಂಟ್ರಿ ಆಗಿದ್ದಾರೆ ಐಶ್ವರ್ಯಾ ಶಿಲ್ಪಾ ಶೆಟ್ಟಿ ಅಫ್ಕೋರ್ಸ್ ಪ್ರಕಾಶ್ ರಾಜು ಸುದೀಪ್ ಸರ್ ರಶ್ಮಿಕಾ ಮಂದಣ್ಣ ಈಗ ನಮಗೂ ಒಂದು ರೆಡ್ ಕಾರ್ಪೆಟ್ ಹಾಕಿದ್ದಾರೆ ನಾವು ಕೂಡ ಬಾಲಿವುಡ್ಡಲ್ಲಿ ಮಿಂಚಿಗೆ ಹೋಗ್ತಾ ಇದ್ವಿ ಬಾಲಿವುಡ್ ಬಿಗ್ ಬಾಸಲ್ಲಿ ಎಂಟ್ರಿ ಆಗ್ತಾ ಇದೆ ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಕಾಂಗ್ರಾಚುಲೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಈ ಮೂಲಕ ಹೇಳುತ್ತಾ ಎಲ್ಲೇ ಇರು ಹೇಗೆ ಇರು ನೀನು ಕನ್ನಡವಾಗಿರು ನಾನು ಇಲ್ಲೇ ಇದ್ರು ಹೇಗೆ ಇದ್ರು ನನ್ನ ಹೇಳ್ತಾ ಇದನ್ನು ನಮ್ಮನ್ನು ನನ್ನನ್ನು ಆಕರ್ಷದ ಹತ್ತಿರಕ್ಕೆ ನಮ್ಮ ಕನ್ನಡಿಗರು ಬೆಳೆಸಿದ್ದೀರಾ ಆ ಋಣ ನಾವು ಯಾವಾಗಲೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಬಾಲಿವುಡ್ಡಲ್ಲಿ ನಿಮ್ಮ ಜಗ್ಗುದಾದ ಎಂಟ್ರಿ ಕೊಡ್ತಾ ಇದ್ದಾರೆ ನಿಮ್ಮ ಜಗ್ಗುದಾದ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ ಥ್ಯಾಂಕ್ ಥ್ಯಾಂಕ್ ಯು ಯು ನಾನು ಅದನ್ನು ಹೇಳಿದ್ರೆ ಮರ್ತೋಗ್ಬಿಟ್ಟೆ ವೈಟಿಂಗ್ ಟು ಸಿ ಯು ವಟ್ ಬಿಗ್ ಬಾಸ್ ಬಾಲಿವುಡ್ ಥ್ಯಾಂಕ್ ಯು ಥ್ಯಾಂಕ್ ಬಾಲಿವುಡ್ ನ ಬಿಗ್ ಬಾಸ್ ಅಲ್ಲಿ ನಾವೆಲ್ಲ ಇಡ್ತಾ ಇದ್ದೀವಿ ನೈ ಮುಜೆ ಹಿಂದಿ ಹಿಂದಿ ಬರ ಬರ ಏನು ಹಿಂದಿ ಬಾತ್ಕರ್ಣಿಗಳಿಗೆ ಆತ ನನ್ಗೆ ಯಾಕೆ ಹಿಂದಿ ಬರುತ್ತೆ ಅಂತಂದ್ರೆ ನಾನು ಎನ್ ಸಿ ಸಿ ನಲ್ಲಿ ಇದ್ದೆ ಪ್ಲಸ್ ನನ್ನ ವೈಫ್ ಶಿ ಇಸ್ ಎ ಗುಜರಾತಿ ಹಂಗಾಗಿ ನಾನು ಆಕೆ ಹತ್ರ ಹಿಂದಿನೇ ಮಾತಾಡ್ತೀವಿ ಹಿಂದಿ ಮತ್ತೆ ಇಂಗ್ಲೀಷ್ ಮಾತಾಡ್ತಾ ಇದೆ ಅಂಡ್ ಐ ಆಮ್ ವೆರಿ ಫ್ಲೂಯೆಂಟ್ ವಿತ್ ಹಿಂದಿ ಆಲ್ಸೋ ಅಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಈ ಒಂದು ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿಯನ್ನ ಒಬ್ಬ ಕನ್ನಡಿಗ ಇರೋದು ತುಂಬಾ ಹೆಮ್ಮೆಯ ವಿಚಾರ ಅಂಡ್ ಥ್ಯಾಂಕ್ಸ್ ವಾಟ್ ವಿಚಾರ ತಿಳಿಸುತ್ತಾ ಲೈವ್ ಲೈವನ್ನು